ಬೆಳಗ್ಗೆ ಎದ್ದ ತಕ್ಷಣ ಯಾವ ವಸ್ತು ಫಸ್ಟ್ ಮುಟ್ಟುತ್ತೀರಾ?
ಫೋನ್.
ಅಷ್ಟೊಂದು ಫೇವ್ರೇಟಾ?
ನಾನ್ ಸಿಂಗಲ್. ಬೆಳಗ್ಗೆ ಬೆಳಗ್ಗೆ ವಾಶ್ರೂಮ್ಗೆ ಹೋಗ್ತೀನಿ.
ಸಪೋಸ್ ಒಂದಿನಕ್ಕೆ ಹುಡುಗಿ ಆದ್ರೆ ಏನ್ ಮಾಡ್ತೀರಾ?
ಅವನಿಗೆ ನಾನು ಒರ್ಜಿನಿಟಿ ಕೊಡ್ತೀನಿ.
ಕ್ರಶ್ ಅವ್ರ ಮೇಲೆ?
ಹಾ, ಇವಾಗೂ ಇದೆ, ಹೇಳಿದ್ದೀನಿ ನಾನು.
ಸಪೋಸ್ ಒಂದಿನಕ್ಕೆ ನೀವು ಹುಡುಗ ಆದ್ರೆ ಏನ್ ಮಾಡ್ತೀರಾ?
ಇಡೀ ಹುಡುಗರಿಗೆಲ್ಲ ಚೆನ್ನಾಗಿ ಇದು ಏನಪ್ಪಾ, ಜಾಸ್ತಿ ಎಣ್ಣೆ ಕೊಡಿಸ್ತೀನಿ, ಎಲ್ಲಾರ್ಗು ಕೊಡಿಸ್ತೀನಿ. ಕುಡುಕರನ್ನ ಬೈಬಾರ್ದು, ಯಾಕಂದ್ರೆ ಅವರೇ ಪಾಪ ಯಾರಿಗೂ ಡಿಸ್ಟರ್ಬ್ ಮಾಡ್ದೇನೆ ಬದುಕದಂದ್ರೆ ಅವರೇನೆ.
ಫಸ್ಟ್ ಮುಟ್ಟುತ್ತೀಯಾ?
ಫೋನು.
ಯಾಕೆ?
ಅದ್ರೊಳಗಡೆ ಯಾರನ್ನ ಮೆಸೇಜ್ ಮಾಡ್ತಾರಂತ.
ಸಪೋಸ್ ಹುಡುಗಿ ಆದ್ರೆ ಏನ್ ಮಾಡ್ತೀರಾ?
ಬ್ರೋ, ಸದ್ಯಕ್ಕೆ ಹುಡುಗ ಆಗಿದ್ದೀನಿ, ಕರೆಕ್ಟ್ ಆಗಿದ್ದೀನಿ, ಬಿಟ್ಬಿಡಿ. ನಮ್ ಊರಿಗೆ ಫ್ರೀಯಾಗಿ ಒಂದಿನ ಬಸ್ಸಲ್ಲಿ ಹೋಗ್ತೀನಿ.
ಬೆಳಗ್ಗೆ ಎದ್ದ ತಕ್ಷಣ ಯಾವ ವಸ್ತು ಫಸ್ಟ್ ಮುಟ್ಟುತ್ತೀರಾ?
ಮೊಬೈಲ್.
ಒಂದ್ ದಿನಕ್ಕೆ ಸಪೋಸ್ ಹುಡುಗ ಆದ್ರೆ ಏನ್ ಮಾಡ್ತೀರಾ?
ಏನ್ ಮಾಡೋದು, ಎಂಜಾಯ್ ಮಾಡೋದಷ್ಟೇ.
ಯಾವ ತರ ಎಂಜಾಯ್ ಮಾಡ್ತೀರಾ?
ಅಂದ್ರೆ ಬೈಕಲ್ಲಿ ಹೋಗೋದು. ಹುಡುಗಿ ಆಗಿ ಹೋಗ್ಬೇಕು, ಬಟ್ ಇಷ್ಟ ಬೇಗ ಫ್ರೀಡಮ್ ಕೊಡಲ್ಲ ಗಾಡಿಲೆಲ್ಲ ಹೋಗೋದಿಕ್ಕೆ, ಸೊ ಅದಕ್ಕೆ.
ಫ್ರೀಡಮ್ ನ ಎಂಜಾಯ್ ಮಾಡ್ತೀನಿ. ಹುಡುಗಿರಿಗೆ ಫ್ರೀಡಮ್ ಇದೆ, ಬಟ್ ಮಿಡಲ್ ಕ್ಲಾಸ್ ಹುಡುಗಿರಿಗಿಲ್ಲ. ಯಾ.
ನೀವ್ ಯಾವ ವಸ್ತುನ ಫಸ್ಟ್ ಮುಟ್ಟುತ್ತೀರಾ?
ನಾನ್ ಕಂಡ್ಬಿಡ್ತೀನಿ ಫಸ್ಟ್, ಎದ್ಬಿಟ್ಟು ದೇವ್ರನ್ನ ನೋಡ್ತೀನಿ ಅಷ್ಟೇ, ಮುಟ್ಟಲ್ಲ ಏನು.
ಒಂದ್ ದಿನಕ್ಕೆ ಸಪೋಸ್ ಹುಡುಗ ಆದ್ರೆ ಏನ್ ಮಾಡ್ತೀರಾ?
ನಾನಾ?
ಫಸ್ಟ್ ಏನ್ ಬೇಕೋ ಅದನ್ನ.
ಇಲ್ಲಪ್ಪ, ನಮ್ಮ ಹುಡುಗಿ ಲೈಫೇ ಚೆನ್ನಾಗೈತೆ, ನಂಗೆ ಅದಷ್ಟೇ ಸಾಕು.
ನಾವು ಮೊಬೈಲ್, ಯಾಕಂದ್ರೆ ಮೊಬೈಲ್ ಮೇಲೆ ಬಹಳ ಲವ್ ಇದೆ ಅದಕ್ಕೆ.
ಒಂದ್ ದಿನಕ್ಕೆ ಸಪೋಸ್ ಹುಡುಗ ಆದ್ರೆ ಏನ್ ಮಾಡ್ತೀರಾ?
ನಾನಾ ಬಾರಲ್ಲಿ ಹೋಗ್ಬಿಟ್ಟು ಎಣ್ಣೆ ಹೊಡಿತೀನಿ.
ನಾ ಹುಡುಗ ಆದ್ರೇನಾ ಏನಿಲ್ಲ, ಆಚೆ ಹೋಗೆಲ್ಲ ಎಂಜಾಯ್ ಮಾಡ್ತೀವಿ.
ಎಣ್ಣೆ ಹೊಡಿತೀನಿ.
ಯಾವ ಬ್ರ್ಯಾಂಡ್ ಹೊಡಿತೀರಾ?
I B.
ಮುಟ್ಟೋ ವಸ್ತು ದಿಂಬು ಹಿಂಗ್ ಜರ್ಕೊಂಡ್ಬಿಡುತ್ತೆ, ಅವಾಗ ಎಲ್ಕೊಂಬೇಕಲ್ಲ, ಇನ್ನು ನಿದ್ದೆ ಮಾಡ್ಬೇಕಲ್ಲ ಒಂದ್ 5 ನಿಮಿಷ.
ಒಂದ್ ದಿನಕ್ಕೆ ಆದ್ರೆ ಅಪ್ಪ ಸಪೋಸ್.
ಎಲ್ಲ ಏರಿಯಾಸ್ಗಳು ಸುತ್ತಾಡ್ಬೇಕು ಅಂತ.
ನೀವೇನ್ ಮಾಡ್ತೀರಾ?
ನಂಗೆ ಆಕ್ಚುಲಿ ಕ್ರಿಕೆಟ್ ಆಡಕ್ ಇಷ್ಟ, ಆದ್ರೆ ನಂಗೆ ಒಂಥರ ಇಷ್ಟ.
ಏನು ಮಾಡಲ್ಲ.
ಯಾಕೆ? ಹುಡುಗರು ವೇಸ್ಟ್.
ವೇಸ್ಟ್ ಅಂತ.
ನೈಟ್ ಎಲ್ಲ ಒಂದ್ ರೌಂಡ್ ಸುತ್ತಾಕೊಂಡ್ ಬರ್ತೀನಿ ಫ್ರೆಂಡ್ಸ್ ಜೊತೆ.
Night outing.
Night out ಹೋಗ್ತೀರಾ?
ಒಂದ್ ದಿವ್ಸಕ್ಕೆ ಹುಡುಗ ಆದ್ರೆ ಸಖತ್ತಾಗಿರೋ ಹುಡುಗಿಗ್ ಲೈನ್ ಹಾಕ್ತೀನಿ.
ಓಕೆ, ಒಂದ್ ದಿನಕ್ಕೆ ಸಪೋಸ್ ಹುಡುಗ ಆದ್ರೆ ಏನ್ ಮಾಡ್ತೀರಾ?
ಆರ್ಮಿಲಿ ಇರಕ್ ತುಂಬಾ ಇಷ್ಟ, ಸೊ ಸೋಲ್ಜರ್. ಯಾವ ಹುಡುಗಿಗ್ ಲೈನ್ ಹಾಕ್ಬೇಕಂತ ನೋಡ್ತೀನಿ ಫಸ್ಟ್, ಯಾರು ಚೆನ್ನಾಗವ್ರೆ ಅಂತ.
ಸಪೋಸ್ ಒಂದಿನ ಹುಡುಗಿ ಆದ್ರೆ ಏನ್ ಮಾಡ್ತೀರಾ?
ಒಂದಿನ ವೇಟ್ ಮಾಡಿ ಮರ್ದಿನ ಹುಡುಗ ಆಗ್ತೀನಿ.
ಲಾಂಗ್ ನೈಟ್ ಡ್ರೈವ್ಸ್ ಹೋಗ್ತೀನಿ ನಾನು.
ನೋ ಐಡಿಯಾ, ಹುಡುಗ ಆದ್ರೆ.
ಹುಡುಗ ಆದ್ರೇನಾ? The first thing is ಹುಡುಗಿರ್ ರೆಸ್ಟ್ರಿಕ್ಷನ್ ಜಾಸ್ತಿ ತಾನೇ. ಹುಡುಗ ಆದ್ರೆ ಈ ಹುಡುಗರು ಹೋಗ್ತಾ ಇರ್ತಾರಲ್ಲ, ಆ ತರ ಇರ್ತೀನಿ ಒಂದ್ ದಿನ ಆದ್ರೂ ಫ್ರೀ ಆಗಿ, ಟು ಬಿ ಹಾನೆಸ್ಟ್.
ಸಪೋಸ್ ಒಂದ್ ದಿನಕ್ಕೆ ನೀವು ಹುಡುಗಿ ಆದ್ರೆ ಏನ್ ಮಾಡ್ತೀರಾ?
Reels ಮಾಡ್ತೀನಿ.
ಬೈಕಲ್ಲಿ ರೈಡ್ ಹೋಯ್ತೀನಿ.
ನಮ್ ಊರಿಗೆ ಫ್ರೀಯಾಗಿ ಒಂದಿನ ಬಸ್ಸಲ್ಲಿ ಹೋಗ್ತೀನಿ.